ಮಾನ್ಯ ಲೋಕಸಭಾ ಸದಸ್ಯರಾದ ಕುಮಾರಿ ಶೋಭಾ ಕರಂದ್ಲಾಜೆರವರ ಹುಟ್ಟುಹಬ್ಬದ ಪ್ರಯುಕ್ತ ಜೈ ಭೀಮ್ ಅಖಿಲ ಭಾರತ ದಲಿತ ಸೇನೆ ರಾಜ್ಯಾಧ್ಯಕ್ಷರಾದ ಬಿ.ಆರ್. ಮುನಿರಾಜುರವರು ಶೋಭಾ ಕರಂದ್ಲಾಜೆರವರಿಗೆ ಹೂಗುಚ್ಛ ನೀಡುವ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಹುಟ್ಟುಹಬ್ಬ ಅಂದರೆ ಎಲ್ಲರೂ ಒಳ್ಳೆ ಅದ್ದೂರಿಯಾಗಿ ಆಚರಣೆ ಮಾಡ್ಕೊಳೋದು, ಒಳ್ಳೆ ಇದರಲ್ಲೆಲ್ಲ ಮಾಡ್ಕೊಳೋದೆಲ್ಲ ಮಾಡ್ಕೊತಾರೆ. ಆದರೆ ಮೇಡಮ್ ಅವರು ಸರಳವಾಗಿ ಒಂದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಜೊತೆ ಇವತ್ತು ಅವರ ಹುಟ್ಟುಹಬ್ಬದನ್ನು ಆಚರಣೆ ಮಾಡ್ಕೊಂಡು ಅದು ನಮಗೆ ತುಂಬ ಸಂತೋಷವಾದ ಒಂದು ವಿಚಾರ. ಮೊದಲನೇದಾಗಿ ಇದು ಮಾಡ್ತೀವಿ. ಭಗವಂತ ಅವ್ರಿಗೆ ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಟ್ಬಿಟ್ಟು ಇನ್ನೂ ಜನಸೇವೆ ಮಾಡೋದಕ್ಕೆ ಅವ್ರಿಗೆ ಒಳ್ಳೆ ಶಕ್ತಿ ಕೊಡಲಿ ಅಂತಂತೇಳಿ ನಾನು ಭಾರತೀಯ ಜನತಾ ಪಾರ್ಟಿ SC ಮೋರ್ಚಾದ ಪರವಾಗಿ ನಾನು ಮತ್ತೊಮ್ಮೆ ಮೇಡಮ್ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ನಿಮ್ಮ ಕಡೆಯಿಂದ ಏನಾದ್ರು ಬೇಡಿಕೆ ಇದೆ ಸರ್?
ಈ ಭಾಗದ ಸಂಸದರು ಕೂಡ ಮತ್ತು ಕೇಂದ್ರ ಸಚಿವರಾಗಿದ್ದಾರೆ.
ಕೇಂದ್ರದ ರಾಜ್ಯ ಸಚಿವರಾಗಿದ್ದಾರೆ. ಆದರೂ ಸಹ ಇಲ್ಲಿ ಒಳ್ಳೊಳ್ಳೆ ಕೆಲಸಗಳೆಲ್ಲ ಮಾಡ್ತಾರೆ. ಕಾರ್ಯಕರ್ತನೆಲ್ಲ ಒಗ್ಗೂಡಿಸ್ಕೊಂಡು ಏನು ಕೆಲಸಗಳು ಮಾಡಬೇಕಲ್ಲೆಲ್ಲ ಪಾರ್ಟಿಯಲ್ಲಿ ಎಲ್ಲ ವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಬೇಡಿಕೆಗಳೇನು ಏನೇ ಒಂದು ವ್ಯವಸ್ಥಿತವಾಗಿ ಕೊಟ್ಟರೆ ಇಮಿಡಿಯೇಟ್ಲಿ ನಮ್ಮನ್ನು ಈಡೇರಿಸ್ತಾ ಇದ್ದಾರೆ. ಯಾರೇ ಬರಲಿ ಬಾ ಎಲ್ಲರನ್ನೂ ಒಳ್ಳೆ ನಾವು ಅವರೂ ಸಹ ಸಚಿವರ ಅಂತ ನೋಡ್ಕೊಳಲ್ಲ. ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಅದೊಂದು ಶಿಸ್ತುಬದ್ಧವಾದಂಥ ಒಂದು ಪಾರ್ಟಿ. ಅದರಲ್ಲಿ ಕಾರ್ಯಕರ್ತನೇನಿರ್ತಾರೋ ಸಚಿವರಾಗಿದ್ದರೂ ಸಹ ಕಾರ್ಯಕರ್ತನ ಮಟ್ಟದಲ್ಲಿ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದು ಒಂದು ಭಾರತೀಯ ಜನತಾ ಪಾರ್ಟಿಗೆ ಅದೊಂದು ವಿಚಾರವಾದ ಒಂದು ವಸ್ತು ಅಂತ ನಾವು ಹೇಳ್ಬೋದು. ಎಲ್ಲರನ್ನೂ ಒಂದೇ ರೀತಿ ನೋಡ್ಕೊಂಡು ಹೋಗ್ತಾರೆ.